ಇವತ್ತೇನು ವಿಶೇಷವಾಗಿ ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ಕ್ಷೇತ್ರದ ಊಡಿ ಗ್ರಾಮದಲ್ಲಿ ಸ್ಪೋರ್ಟ್ಸ್ ಕ್ಲಬ್ ಕಬಡ್ಡಿ ಸ್ಪೋರ್ಟ್ಸ್ ಕ್ಲಬ್ ಅಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಹಾಗೂ ಜಗ್ಗಿವಂದ್ ಜಯಂತಿಯನ್ನು ಅರ್ಥಪೂರ್ಣವಾಗಿ ಜೊತೆಗೆ ಅವರ ಪಲ್ಲಕ್ಕಿಗಳು ಅದರ ಜೊತೆಗೆ ಎಲ್ಲ ಧರ್ಮದ ಗುರುಗಳನ್ನು ಮೆರವಣಿಗೆ ಮಾಡೋದ್ರ ಮೂಲಕ ನಮ್ಮಲ್ಲಿರ್ತಕ್ಕಂಥ ಆ ಜಾತಿ ಈ ಜಾತಿ ಆ ಧರ್ಮ ಈ ಧರ್ಮ ಈ ತಾರತಮ್ಯಗಳನ್ನ ದೂರ ಮಾಡಬೇಕು ಈಗೇನು ಕೋಮಲನ್ನು ಎಬ್ಬಿಸ್ತಾ ಇದ್ದಾರೆ ಅದನ್ನ ಅದನ್ನೆಲ್ಲ ಅದು ನಿರ್ಮೂಲನೆ ಆಗ್ಬೇಕು ನಾವೆಲ್ಲರೂ ಮಾನವ ಜಾತಿ ಮಾನವ ಧರ್ಮ ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗಬೇಕು ಅನ್ನೋ ಉದ್ದೇಶದಿಂದ ಈಗ ಈಗಾಗಲೇ ಧರ್ಮ ಧರ್ಮಗಳಿಗೆ ಬೆಂಕಿ ಹಚ್ಚುವಂತ ಕೆಲಸ ಆಗ್ತಾ ಇದೆ ನಿಜವಾಗ್ಲು ಇದೇನು ಇತಿಹಾಸ ನೋಡಿದ್ರೆ ಯಾವ್ದು ಜಾತಿ ಧರ್ಮ ಯಾವ ಕುಲ ಅಂತ ಯಾವ್ದು ಇರ್ಲಿಲ್ಲ ಇದನ್ನೆಲ್ಲ ನಾವು ಮಾಡ್ಕೊಂಡಿರೋದು ಕೆಲವರು ಸೃಷ್ಟಿ ಬಂದು ಏನೋ ವಲಸೆ ಬಂದಂತ ಕೆಲವರು ಸೃಷ್ಟಿ ಮಾಡಿರೋದು ಅದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಮಾನವರು ಅಂತ ಏನು ಈಗಾಗಲೇ ನಾವು ಹೇಳೋ ಒಂದು ಹಾಡನ್ನು ಸಹ ಹಾಡಿದ್ದೀವಿ ಯಾವ ಜಾತಿ ನಿನ್ನದು ಎಂದು ನೋಯಿಸಿದಿರು ಯಾರನ್ನು ಯಾವ ಧರ್ಮ ನಿನ್ನದು ಎಂದು ಕೇಳಬೇಡ ಯಾರನ್ನು ಮಾನವನಿ ಯಾವುದೇ ಧರ್ಮನ ಪೂಜೆ ಮಾಡು ಏನೋ ನೀವು ಯಾವತ್ತು ನೀನು ಮಾನವ ಕುಲ ಅನ್ನೋದು ಮರಿಬೇಡ ಅಂತ ಆ ರೀತಿ ಎಲ್ಲರೂ ಮನುಷ್ಯರು ಏಕೆಂದ್ರೆ ಇವತ್ತು ಈ ಒಂದು ಕಾರ್ಯಕ್ರಮ ನಾವು ತುಂಬಾ ಅದ್ಧೂರಿಯಾಗಿ ಮೂರು ತಿಂಗಳಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ತುಂಬ ಶ್ರಮ ಪಟ್ಟು ನಮ್ಮ ಕಾರ್ಯಕರ್ತರು ಲೀಡರ್ಗಳು ಎಲ್ಲ ಸಂಘಟಿಗರು ಬೀದಿ ಬೀದಿ ವ್ಯಾಪಾರಿಗಳು ಕೂಟ ಯುವ ಘಟಕ ಆಟೋ ಘಟಕ ಎಲ್ರೂ ಇವ್ರ ಜೊತೆಗೆ ಶ್ರಮ ಇದೆ ಯಾಕಂದ್ರೆ ನಾನು ಮಾಡೋ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇರ್ಬೋದು ಜೊತೆಗೆ ಅವರೆಲ್ಲ ಬಂದಿದ್ದಕ್ಕೆ ಜೊತೆಗೆ ನನ್ನ ಸಹೋದರರು ತುಂಬಾ ಜನ ನಮ್ಗೆ ಸಾಥ್ ಕೊಟ್ಟಿದ್ದಾರೆ ಈ ಒಂದು ಯಶಸ್ವಿಗೆ ಕಾರಣ ಆಗಿದ್ರೆ ಈಗ ಚೇತನ ಅಹಿಂಸಾ ಸಾಹೇಬ್ರು ಬಂದಿದ್ರು ಸಂತೋಷಗಳ ಸಾಹೇಬ್ರು ಬಂದಿದ್ರು ಮಲ್ಲಿ ಮಾಧವ ಸ್ವಾಮಿಗಳು ಎಲ್ಲಾ ಧರ್ಮದ ಗುರುಗಳು ಸಾಲಮಾರ್ ತಿಮ್ಮಕ್ಕ ಅವರು ಬರ್ತಾ ಇದಾರೆ ಈಗ ಸಂಜೆ ಕಾರ್ಯಕ್ರಮಕ್ಕೆ ಅವ್ರು ಇರ್ತಾರೆ ಈಗ ಈ ತರ ನಾವು ಎಲ್ಲಾ ಕಾರ್ಯಕ್ರಮಗಳನ್ನ ತುಂಬಾ ಅರ್ಥಪೂರ್ಣವಾಗಿ ಮಾಡ್ಕೊಂಡ್ ಬಂದಿದೀವಿ ಈ ಕಾರ್ಯಕ್ರಮ ಯಶಸ್ವಿ ಎಲ್ರು ಸಭೆ ಇದೆ ನನ್ ದೊಬ್ಬಂದೆ ಅಂತಲ್ಲ ಒಂದು ವಿಷಯ ಅಂದ್ರೆ ಯಾವತ್ತು ನಮ್ಮನ್ನ ಸೂಲ್ಬೇಕು ಅನ್ನೋರ್ ಮುಂದೆ ನಾವು ಗೆಲ್ಲೋದನ್ನ ನಾವು ತೀರ್ಮಾನ ಸಮ ತೀರ್ಮಾನ ಮಾಡ್ಬೇಕು ಸೂಲ್ಬೇಕು ಅನ್ನೋರ್ ಮುಂದೆ ನಾವು ಗೆದ್ದು ತೋರಿಸ್ಬೇಕು ಅದು ಇವತ್ತು ಆಗಿದೆ ಅದೇ ನಮ್ಮ ಗುರಿ ಎಷ್ಟು ತುಂಬಾ ಅವೇರ್ ಮಾಡಿದ್ರು ತುಂಬಾ ಜನಗಳನ್ನ ಈಗ ಈ ಕಾರ್ಯಕ್ರಮಕ್ಕೆ ಅಂತ ಇದು ಮಾಡಿದ್ದಾರೆ ಆದ್ರೂ ಈ ಜಯ ಸಿಕ್ಕಿದೆ ಸತ್ಯಕ್ಕೆ ಜಯ ಸಿಕ್ಕಿದೆ ಆ ಕಡೆ ವರ್ಣನು ನಮ್ಮ ಅಧ್ಯಕ್ಷರು ಎರನ್ನು ನನಗೆ ಭಯಾಡಿಸಿದ್ರು ಸಾ ಮಳೆ ಬೆಳೆ ಅಂತ ಹೇಳ್ಬಿಟ್ಟು ಭಯಾಡಿಸ್ತಾ ಇದ್ರು ನಾನು ಹೇಳಿದೆ ಸರ್ ಬರ್ದಿಟ್ಕೊಳ್ಳಿ ಸೋಮವಾರ ಮೇಲೆ ಮಳೆ ಬರ್ಬೋದು ಭಯ ಬಂದು ಅಂದ್ರೆ ಸರ್ ನಾನು ಯಾವುದಕ್ಕೆ ಭಯಪಡಲ್ಲ ನಮ್ಮಲ್ಲಿ ಜಯ ಅನ್ನೋದಿದೆ ನಮ್ಮ ಶ್ರಮೆಗೆ ಫಲ ಸಿಗುತ್ತೆ ನಾವು ಮಾಡುವಂಥ ಕೆಲಸ ದೇವರು ಮಿಶಿಸ್ತಾರೆ ಅದು ಇವತ್ತು ಯಶಸ್ವಿ ಆಗಿದೆ ಆ ಯಶಸ್ವಿಗೆ ಈ ಮಳೆ ಈ ಸೂರ್ಯ ಚಂದ್ರ ಈ ಪ್ರಕೃತಿನೇ ಕಾರಣ ಇವತ್ತು ಪ್ರಕೃತಿನೂ ಈ ಒಂದು ಕಾರ್ಯಕ್ರಮವನ್ನು ಒಪ್ಕೊಂಡಿದೆ ಅಂತ ಹೇಳಿ ನಾನು ಮನಸ್ಫೂತಿಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಒಬ್ಬ ಈ ಕಾರ್ಯಕ್ರಮಕ್ಕೆ ಗೆಸ್ಟ್ ಸರ್ ನಾನು ಒಬ್ಬ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀನಿ ಯಾಕೆಂದ್ರೆ ಮಾತೆಗಳಿಲ್ಲ ಅಭಿಮಾನ ಇಷ್ಟು ಪ್ರೀತಿ ಸಾಕಷ್ಟು ನಾನು ಬರ್ತಿದವರೆಗೂ ಅವ್ರಿಗೆ ಪೂಜೆ ಮಾಡ್ತೀನಿ ನಾನು ಒಬ್ಬ ಕಾರ್ಯಕರ್ತ ಸರ್ ಇಲ್ಲಿ ನಾನು ಒಬ್ನೇ ಒಂಟಿಯಾಗಿ ಬಂದಿರೋದು ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ ಅಷ್ಟೇ ಇದೆಲ್ಲರೂ ಎಲ್ರಿಗೂ ಕಾರ್ಯಕ್ರಮ ಇದು ಇಲ್ಲಿ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ನಮ್ಗೌರ ಹೋಲ್ಸಿದಾರೆ ಅವರೆಲ್ಲರ ಕಾರ್ಯಕ್ರಮ ಅವ್ರೆಲ್ರಿಗೂ ಒಳ್ಳೇದಾಗ್ಲಿ ಅವ್ರೆಲ್ರು ನಾನು ಬದುಕಿರೋವರೆಗೂ ನಾನು ಜೀವ ಕೂಡ ಕೊರೋಡಿ ಸರ್ ಇನ್ನೇನು ಬೇಡ ನನ್ಗೆ ಈ ಪ್ರೀತಿ ಸಾಕು ಇದು ಜೀವ ಸಿಕ್ಕಿದೆ ಸರ್ ಇದು ಎಲ್ರು ಜಯ ಸರ್ ನಮ್ ಸರ್ ನಾವು ಗೈವ ಮಾನವ ಅಂಬೇಡ್ಕರ್ನವ್ನಂತೂ ನೋಡಿಲ್ಲ ಆದ್ರೆ ಅಂಬೇಡ್ಕರ್ ಪ್ರತಿರೂಪ ಆಗಿ ರೂಪದಲ್ಲಿ ಸರ್ವ ಜನಾಂಗೀಯ ತೋಟ ಸರ್ವ ಜನಾಂಗೀಯ ತೋಟವನ್ನ ನಮ್ಗೆ ತೋರಿಸ್ಕೊಟ್ಟಂತ ಜೂನಿಯರ್ ಅಂಬೇಡ್ಕರ್ ಅವರಿಗೆ ಧನ್ಯವಾದಗಳು ಅಂಬೇಡ್ಕರ್ ಆಗಿದೆ ಇಂಥ ಕಾರ್ಯಕ್ರಮ ನಾವೆಲ್ಲ ಭಾಗಿಯಾಗಿದೆಯಲ್ಲ ನಮ್ಮದೇ ಪಣ್ಯ ಅಂತ ತಿಳ್ಕೊಳ್ಳೋಣ ಅಂಬೇಡ್ಕರ್ ಅವರ ಪ್ರತಿರೂಪದಲ್ಲಿ ನಿಂತ್ಕೊಂಡು ಮತ್ತು ರೋಡ್ ಶೋ ಮಾಡಿಕೊಂಡು ಎಲ್ಲರ ಮನಸ್ಸನ್ನ ಸೆಳೆಯುವಂಥ ಕೆಲಸ ಮಾಡಿದರೆ ಉಡಿ ಚಿಮ್ಮಿ ಅಂತ ರಾಮಚಂದ್ರವರು ತನ್ನ ಹೆಗ್ಗಳಿಕೆಯನ್ನ ತನ್ನ ವಿಶೇಷತೆಯನ್ನು ಪ್ರಭಾವಪೇತವಾಗಿ ಮರೆಯುವಂಥ ಕೆಲಸ ಆಗಿದೆ ಅವ್ರ ಬಗ್ಗೆ ಎಲ್ರಿಗೂ ಮೆಚ್ಚುಗೆ ಇದೆ ಅವರೆಲ್ಲರ ಬಗ್ಗೆ ಪ್ರೀತಿ ಇದೆ ವಿಶ್ವಾಸ ಇದೆ ನಂಬಿಕೆ ಇದೆ ಅದನ್ನು ನಾವು ಬಹಳ ದೂರದಿಂದ ಬಂದಿದ್ದೀವಿ ಅವ್ರ ಮೆಚ್ಚುಗೆವಾಗಿ ಪ್ರೀತಿಯಾಗಿ ವಿಶ್ವಾಸಕ್ಕಾಗಿ ನಾವೆಲ್ಲ ಬರ್ತೀವಿ ಯಾವತ್ತ ಫೋನ್ ಮಾಡಿದ್ರೆ ಸಾಕು ಬರುವಂಥ ಕೆಲಸ ಮಾಡ್ತೀವಿ ಇಂಥ ಕಾರ್ಯಕ್ರಮ ಯಶಸ್ವಿ ನಡೆದು ಬರಲಿ ಅಂಬೇಡ್ಕರ್ ಅವ್ರಿಗೆ ಹೆಸರು ತಳ್ಳಿ ಜಗಜ್ಜೀವ್ರವ್ರ ಹೆಸರು ತಳ್ಳಿ ಎಲ್ಲರಿಗೂ ಗೌರವ ತಂದು ಸಾರ್ಥಕವಾದ ಬದುಕನ್ನು ಬದುಕಲಿ ಅಂತ ಹಾರೈಸ್ತಾ ಇದೆ ಈ ಕಾರ್ಯಕ್ರಮ ತುಂಬಾ ವಿಭಿನ್ನವಾಗಿದೆ ಬಹಳ ಅದ್ಭುತ ಕಾರ್ಯಕ್ರಮ ಮೋಹ ಕಾರ್ಯಕ್ರಮ ಅತ್ಯುತ್ತಮ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಕಂಡಿರುವಂತಹ ಶ್ರೀಯುತ ಗೌರವಾನ್ವಿತ ಹೂಡಿ ಚಿನ್ನಿ ಅವರು ಮತ್ತು ಅಮರನಾಥ್ ಅವರು ಈ ಬಿ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳು ಮತ್ತು ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಅವರು ಶ್ರಮ ವಹಿಸಿದ್ದಾರೆ ಎಲ್ಲರನ್ನು ನಾನು ಆ ಪರಮಾತ್ಮನೊಂದಿಗೆ ಪ್ರಾರ್ಥಿಸಿದ್ದೇನೆ ಪ್ರಾರ್ಥಿಸುತ್ತಿದ್ದೇನೆ ಒಳ್ಳೆಯ ಆರೋಗ್ಯ ಒಳ್ಳೆಯ ಅವ್ರಿಗೆ ಜೀವನದಲ್ಲಿ ಅವಕಾಶ ಮತ್ತು ಶಾಂತಿ ಸ್ಫೂರ್ತಿ ಸಾಮರ್ಥ್ಯ ತರಲಿ ಹಾಗೂ ನಮ್ಮ ಭಾರತ ದೇಶದಲ್ಲಿ ಮನಸ್ಸು ಮನಸ್ಸುಗಳನ್ನು ಕದಡಿ ಬೇರ್ಪಡಿಸೋ ಸನ್ನಿವೇಶಗಳು ನಮ್ಮ ಎದುರಾಗಿ ಎದುರಾದು ಸಹ ಸಹ ಹುಡಿ ಚಿನ್ನಿ ತರ ಮತ್ತು ಅಮರ್ನಾಥ್ ತರ ಅವ್ರ ತಂಡದವ್ರ ತರ ಮತ್ತು ನಮ್ಮ ಎಲ್ಲಾ ಈ ಕಾರ್ಯಕ್ರಮದಲ್ಲಿ ಸೇರಿರುವಂತಹ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಆಪಸ್ಮೆ ಭಾಯಿ ಭಾಯಿ ಅಂತ ಎಲ್ಲಾ ನಮ್ಮ ಧರ್ಮ ಗುರುಗಳು ನಾವು ಸದಾ ಸಿದ್ಧರಾಗಿದ್ದೇವೆ ಮನಸ್ಸು ಮನಸ್ಸುಗಳನ್ನು ಜೋಡಿಸುವ ಕಾರ್ಯಗಳನ್ನು ಯಾವತ್ತೂ ನಾವು ನಿಲ್ಲಿಸಲ್ಲ ಎಲ್ಲಾ ಹಿಂದೂ ಮುಸಲ್ಮಾನರು ಸಿಖ್ ಇಸಾಯಿಗಳು ಈ ನಮ್ಮ ಭಾರತ ದೇಶ ಇಡೀ ವಿಶ್ವದಲ್ಲಿ ಮಾದರಿಯಾಗಿದೆ ನಾವು ಭಾವೈಕ್ಯತೆಯಲ್ಲಿ ಏಕತೆಯನ್ನು ಹೊಂದಿರುವ ನಮ್ಮ ರಾಷ್ಟ್ರ ಯಾವತ್ತು ಎಂದಿಗೂ ಸಹ ನಮ್ಮ ರಾಷ್ಟ್ರದ ಏಕತೆ ಸಮಗ್ರತೆಗಾಗಿ ಮತ್ತು ಸಹಬಾಳ್ವೆಗಾಗಿ ಸೌಹಾರ್ದತೆಗಾಗಿ ನಾವೆಲ್ಲ ಧರ್ಮ ಗುರುಗಳು ಹುಲಿ ಹುಳಿ ಚುಣ್ಣಿ ಜೊತೆಯಲ್ಲಿ ಸದಾ ನಾವು ಶ್ರಮ ವಹಿಸುತ್ತೇವೆ ಸದಾ ನಾವು ಸಿದ್ಧರಾಗಿದ್ದೇವೆ ಅಂತ ನಾವು ಹೇಳಕ್ ಜೈ ಹಿಂದ್ ಜೈ ಕರ್ನಾಟಕ ನಮಸ್ಕಾರ ಭಾರತೀಯರ ಸೇವಾ ಸಮಿತಿಯ ವತಿಯಿಂದ ಏನಿವತ್ತು ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಹಸಿರು ಕ್ರಾಂತಿ ಹರಿಕರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಒಂದು ಜಯಂತಿಯನ್ನ ಇಬ್ರು ಮಹನೀಯರ ಒಂದು ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ ಪ್ರತಿ ವರ್ಷ ಅದೇ ತರ ಈ ವರ್ಷವೂ ಸಹ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮಗಳನ್ನ ಸರ್ವ ಧರ್ಮಗಳ ಎಲ್ಲ ಗುರುಗಳನ್ನ ಹಿಂದೂ ಮುಸ್ಲಿಂ ಸಿಖ್ ಕ ಕ್ರಿಶ್ಚಿಯನ್ ಎಲ್ಲಾ ಧರ್ಮಗಳ ಒಂದು ಧರ್ಮ ಗುರುಗಳನ್ನ ನಾವು ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಈ ಸಮಾಜಕ್ಕೆ ಏನು ಆ ಇಬ್ರು ಮಹನೀಯರು ಕೊಡುಗೆಗಳನ್ನ ಕೊಟ್ಟಿದ್ರು ಏನು ಸಮಾನತೆ ಸಾರಲಿಕ್ಕೆ ಅವರ ಜೀವನವನ್ನ ಮುಡುಪಾಗಿಟ್ಟಿದ್ರು ಅದನ್ನ ಇವತ್ತು ಎಲ್ಲಾ ಸಾರ್ವಜನಿಕರಿಗೆ ತೋರಿಸ್ಬೇಕು ಅಂತೇಳಿ ಪಲ್ಲಕ್ಕಿಗಳಲ್ಲಿ ಮೆರವಣ ಮಾಡೋದ್ರ ಮುಖಾಂತರ ಭಾರತೀಯರ ಸೇವಾ ಸಮಿತಿ ಸರ್ವ ಧರ್ಮಗಳ ಸಮಿತಿ ಅಂತೇಳಿ ಏನು ಆವತ್ತು ಅವತ್ತು ಏನು ಸಂಘಟನೆಯನ್ನ ಹುಟ್ಟಾಕಿರ್ತಕ್ಕಂಥ ಸಂಸ್ಥಾಪಕರು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಊಡಿ ಸರ್ ಅವರು ಅವರ ಕಲ್ಪನೆ ಏನಿತ್ತು ಎಲ್ಲ ಧರ್ಮದವರನ್ನ ಒಂದು ಸಂಘಟನೆಗೆ ಸೇರಿಸಬೇಕು ಯಾಕಂತ ಹೇಳಿದ್ರೆ ಇವತ್ತು ಎಲ್ಲ ಭಾಗ ಭಾಗ ರಾಜಕಾರಣಿಗಳ ಕುತಂತ್ರದಿಂದ ಇವತ್ತು ಛಿದ್ರವಾಗ್ತಾ ಇರತಕ್ಕಂತ ಈ ಸಮಾಜ ಎಲ್ಲ ಜಾತಿ ಜಾತಿಗಳು ಇವತ್ತು ಒಂದೊಂದು ಸಂಘಟನೆಗಳಾಗಿ ಇವತ್ತು ವಿಂಗಡಣೆ ಆಗ್ತಾ ಇದೆ ಅಂತ ಒಂದು ಸಂದರ್ಭದಲ್ಲಿ ಎಲ್ಲ ಧರ್ಮಗಳ ಒಂದು ಜನವನ್ನ ಒಂದೇ ಸೂರ್ಯ ನಡಿಗೆ ತಗೊಂಡ್ಬರ್ಬೇಕು ಅನ್ನೋ ಒಂದು ಕಲ್ಪನೆ ಇಟ್ಕೊಂಡು ಇವತ್ತೇನು ಭಾರತೀಯ ಸೇವಾ ಸಮಿತಿ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆ ಆಯಿತು ಅದರ ಮುಖ್ಯನ ಇವತ್ತು ಏನಿವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿಯನ್ನ ಇಷ್ಟೊಂದು ಅರ್ಥಪೂರ್ಣವಾಗಿ ಮಾಡಬೇಕು ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥದ್ದು ಏಳು ದಿನ ಹಮ್ಮಿಕೊಂಡಿರುವಂತ ಒಂದು ಈ ಕಾರ್ಯಕ್ರಮ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷ ಅಂತ ಬಿ ಚಿನ್ನಣ್ಣ ಅವರು ಇದೇ ಒಂದು ಕಾರ್ಯಕ್ರಮನೇ ಇದಕ್ಕೆ ಮುಂಚೆನೋ ಒಂದು ವರ್ಷ ಮುಂಚೆನ ಮಾಡಿದ್ವಿ ಎಲ್ಲರೂ ಮಾಡ್ತಾರೆ ಒಂದೊಂದು ಕಾರ್ಯಕ್ರಮ ಒಂದೊಂದು ಜಾತಿಗೆ ಸೀಮಿತ ಅಂತ ಮಾಡ್ತಾರೆ ಮತ್ತೆ ಏನೋ ಒಂದು ರಾಜಕಾರಣಿಗಳ ಹತ್ರ ಬಿದ್ದು ಅವ್ರವ್ರ ಸ್ವಾರ್ಥಕ್ಕಾಗಿ ಅವ್ರು ಮಾಡ್ತಾರೆ ಆದ್ರೆ ಇದು ಇಲ್ಲರಲ್ಲಿ ಒಂದು ಬಿ ಎಸ್ ಎಸ್ ಅಂತ ಒಂದು ಸಮಘಟನೆ ಕಟ್ಕೊಂಡು ಸುಮಾರು ವರ್ಷಗಳಿಂದ ಧರ್ಮಗಳು ಒಂದೇ ಸಮಾನತೆ ಅಂತ ನನ್ಬಿಟ್ಟು ಇವತ್ತೆಲ್ಲಾ ಧರ್ಮದ ಗುರುಗಳನ್ನ ಒಂದೇ ವೇದಿಕೆಯಲ್ಲಿ ಊರು ಮೆರವಣಿಗೆ ಮನೋ ಹಬ್ಬಕ್ಕಿಂತ ಹೆಚ್ಚಾಗಿ ಅವರು ಇವತ್ತು ಒಂದು ಮಾತಂದ್ರು ಇಲ್ಲಿ ಬಂದಿರತಕ್ಕಂಥ ಈಗ ನಮ್ಮ ಮಾಧುಸ್ವಾಮಿಗಳಾಗ್ಲಾಗ್ಲಿ ಮತ್ತೆ ಮಾಧಾಪ್ರಭು ಸ್ವಾಮಿಗಳಾಗ್ಲಿ ಅವ್ರ ಮನುಷ್ಯನ್ ಬೇವರ್ಗಳನ್ನ ಅವ್ರು ಆರಾಧನೆ ಮಾಡ್ತಾರೆ ಸೊ ಆ ಒಂದು ಇದರಲ್ಲಿ ಇವ್ರನ್ನೂ ಅವರು ಆ ಥರ ಬಾವಿಸ್ತಿದ್ದಾರೆ ಅಂತಂದ್ರೆ ಅಂದ್ರೆ ಅಂತ ವ್ಯಕ್ತಿ ಇವತ್ತು ಎಲ್ಲರ ಬಾಯಲ್ಲಿ ಬರ್ತಾ ಇರೋದು ಇವತ್ತು ನಮ್ಮ ಈ ಭಾಗದಲ್ಲಿ ಒಂದು ಎರಡನೇ ಅಂಬೇಡಿಕರನ್ನು ನೋಡ್ತಾ ಇದೀವಿ ಅಂತನಂದ್ರು ಅದಂತೂ ಸತ್ಯವಾದ ಮಾತು ಇದು ಬರೀ ಮಾತುಗಳಿಗೆ ಅಲ್ಲ ಯಾಕಂದ್ರೆ ಇವತ್ತು ಎಲ್ಲಾ ಧರ್ಮದವರು ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಇಷ್ಟೊಂದು ಸಕ್ಸಸ್ ಮಾಡಿದ್ದಾರೆ ಅಂತಂದ್ರೆ ಅಂದ್ರೆ ಅವ್ರ ಮನಸ್ಸು ಅಂತ ನನ್ಬಿಟ್ಟು ಇಡೀ ದೇಶನ ನೋಡುತ್ತೆ ಇಲ್ಲಿ ನೋಡುತ್ತೆ ಮತ್ತು ನಿಮ್ಗೂ ನಾವು ಇಲ್ಲಿ ಬಂದಿರುವಂತ ಮೀಡಿಯಾದವ್ರಿಗೂ ಕೈ ಜೋಡಿಸಿ ಕೇಳ್ಕೊಂತೀವಿ ಇಂಥವ್ರು ಇನ್ನೂ ಮುಂದೆ ನೀವು ಮುಂದಕ್ಕೆ ತರಬೇಕು ಅವ್ರು ಆಲ್ರೆಡಿ ಇವತ್ತು ರಾಜ್ಯ ಮಟ್ಟದಲ್ಲೇ ಅಲ್ಲ ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾಗಿ ರಾಷ್ಟ್ರೀಯ ಮಟ್ಟದಲ್ಲಿನು ಇವತ್ತು ಸಂಘಟನೆ ತುಂಬಾ ಅದ್ಭುತವಾಗಿ ಬೆಳೀತಾ ಇದೆ ಮುಂದಿನ ದಿನಗಳಲ್ಲಿ ಇನ್ನೂ ಎಲ್ಲಾ ಭಾಗಗಳಲ್ಲಿ ಬಡವರನ್ನೆಲ್ಲ ಗುರುತಿಸಿ ಈ ಸಂಘಟನೆ ಅವ್ರಿಗೆ ಏನೋ ಒಂದು ದಾರಿದೀಪ ಅಂತ ಮಾಡ್ಕೊಡುತ್ತೆ ಅಂತ ನನ್ಬಿಟ್ಟು ನಾನು ಮಾತುಗಳನ್ನು ಮುಗಿಸ್ತೀನಿ ನಾನು ಈ ಭಾರತೀಯ ಸೇವಾ ಸಮಿತಿ ಒಂದು ಸಂಘಟನೆಯಲ್ಲಿ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷನಾಗಿದ್ದೇನೆ ನನ್ನ ಹೆಸರು ಅಂತ ಹಿಂದೂರು ಪೂರ್ವ ತಾಲೂಕು ವ್ಯಾಪ್ತಿಯಲ್ಲಿ ಮಾದಿಪುರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಸೇವಾ ಸಮಿತಿ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷರ ಒಂದು ನೇತೃತ್ವ ವಹಿಸಿ ಮತ್ತು ರಾಜ್ಯಾಧ್ಯಕ್ಷರ ಅಮರ್ ಸರ್ ಅವರ ಸಾರಥ್ಯದಲ್ಲಿ ಒಂದು ಬೃಹತ್ವಾದ ಒಂದು ಬೈಕ್ ರ್ಯಾಲಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಾಬು ಜಗ್ಜೀನ್ ಅವರ ಜಯಂತಿ ಉತ್ಸವವನ್ನು ಇತಿಹಾಸ ಪುಟದಲ್ಲಿ ಇವತ್ತು ಸೇರಕಂತಹ ಶುಭ ದಿನ ಇವತ್ತು ಸೇರಕಂತಹ ಎಲ್ಲ ಒಂದು ಭೀಮಾ ಸೈನಿಕರಿಗೆ ನಾನು ಉನ್ನತಾ ಇರ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಇದು ಭಾರತೀಯ ಸೇವೆ ಸಮಿತಿ ಇವಾಗ ಆಗಲೇ ಸಮಾಜ ಸೇವೆ ಅಪಾರವಾದ ಎಲ್ಲ ಧರ್ಮದವರೆಗೂ ಅವರು ತನ್ನ ಕೈನಳ್ಳಹ ಸಹಾಯ ಮಾಡಿಕೊಂಡು ಈ ಮಟ್ಟವರೆಗೂ ಬೆಳೆದಿದ್ದಾರೆ ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳಿಲಿ ಈ ಭಾರತೀಯ ಸೇವಾ ಸಮಿತಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಪ್ರಜ್ವಲಿಸಿದೆ ಎಂತ ಮುಂತುಂಬಿ ಆರಿಸ್ತಾ ಇದೀನಿ ನಿಜಕ್ಕೂ ವಿಶೇಷವಾಗಿ ತುಂಬಾ ಖುಷಿ ತರುವಂತ ದಿನ ಯಾಕೆ ಅಂತಂದ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ಎಲ್ಲರೂ ಜೂನಿಯರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರು ಅದಕ್ಕೂ ಮಿಗಿಲಾಗಿ ಅವರ ಮನಸ್ಸಲ್ಲಿ ಎಷ್ಟು ಇವತ್ತು ಬಾಮುಖ ಬಾವುಮುಖರಾದ್ರು ಅಂತಂದ್ರೆ ನಾನು ಮಾಡುವಂತ ಒಳ್ಳೆ ನಾಲ್ಕು ಜನ ಒಟ್ಟಿಗೆ ನೋಡೋದು ತುಂಬಾ ಕಷ್ಟ ಇದೆ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಇಡೀ ನಾನಾ ತಾಲೂಕುಗಳಿಂದ ಬೇರೆ ಬೇರೆ ಕಡೆಯಿಂದ ಎಲ್ಲಾ ಜನರನ್ನು ಒಂದಾಗಿ ಒಟ್ಟುಗೂಡಿಸಿರುವಂತದ್ದು ಅವರ ಒಳ್ಳೆ ಗುಣ ಅವರೊಂದು ಸೇವೆಯ ಮನೋಭಾವ ವಿಶೇಷವಾಗಿ ಎಲ್ಲಾ ಧರ್ಮಗಳನ್ನ ಸಮಾನತೆಯಿಂದ ನೋಡ್ತಾ ಇದ್ದಾರೆ ಅದು ತುಂಬಾ ವಿಶೇಷವಾದ ಕಾರ್ಯ ಏಕೆಂತಂದ್ರೆ ಎಲ್ಲ ಗ್ರಂಥಗಳು ಹೇಳುತ್ತೆ ಪವಿತ್ರ ಗ್ರಂಥಗಳು ನೀನು ನಿನ್ನನ್ನು ಪ್ರೀತಿಸುವ ರೀತಿಯಲ್ಲಿ ಇತರರನ್ನು ಪ್ರೀತಿಸಿ ಅಂತ ಅದು ನಮ್ಮ ಭಾರತೀಯ ಸೇವಾ ದೇ ಉದ್ದೇಶವಾಗಿದೆ ಸರ್ವ ಧರ್ಮಗಳ ಸಮಾನತೆ ಇವತ್ತು ವಿಶೇಷವಾಗಿ ಎಲ್ಲ ದೊಡ್ಡವ್ರ ಮುಂದೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೂ ರಾಜ್ಯ ಅಧ್ಯಕ್ಷರಿಗೂ ಇದೇ ರೀತಿ ಜನರ ಸಹಕಾರ ದೇವರ ಆಶೀರ್ವಾದ ಸದಾ ಇರಲಿ ನಮ್ಮ ಹೆಣ್ಮಕ್ಳ ಆಶೀರ್ವಾದ ಅವ್ರ ಜೊತೆಯಲ್ಲಿ ಇರುತ್ತೆ ಅಂತ ಹೇಳ್ತಾ ಈ ಎರಡು ಮಾತು ಮಾತಾಡೋದಕ್ಕೆ ಲಕ್ಷ್ಮಿ ಮಾಡುವ ನಮಸ್ಕಾರಗಳು ಇದು ನಾಡಿನ ಹಬ್ಬ ಈ ದಿನ ನಾಡಿನ ಹಬ್ಬ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ನಾನು ಇವತ್ತು ಯಾವ ಲೆವೆಲ್ಗೆ ಬೆಳೆದಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣರು ನಮ್ಮ ಹುಡಿ ಚಿನ್ನಯಣ್ಣವರು ಯಾಕೆಂದರೆ ಒಂದು ಡಾಕ್ಟ್ರೇಟ್ ಕೊಟ್ಟಾಗ ಎಲ್ಲರೂ ಹೊಂದ್ಕೊಂಡಿರ್ಬೋದು ರಾಷ್ಟ್ರದಲ್ಲಿ ಸಮಾಜದಲ್ಲಿ ರಾಷ್ಟ್ರ ಯಾಕೆಂದರೆ ಒಂದು ಹೆಣ್ಣು ಮಕ್ಕಳನ್ನ ಯಾವ ಅಲ್ಲಿ ಇದ್ದೀವಿ ಅಂತ ಅವ್ರು ಯಾವತ್ತು ಭೇದ ಭಾವ ಮಾಡಿದವರಲ್ಲ ಒಂದು ಅಕ್ಕ ತಂಗಿಯಾಗಿ ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಿದಂಥ ಮಹಾನ್ ವ್ಯಕ್ತಿ ಅಂದರೆ ಅದು ಹುಡಿ ರಾಮಚಂದ್ರ ಅಣ್ಣನ ಯಾಕೆಂದರೆ ಅವರಿಗೆ ಧರ್ಮ ಜಾತಿ ಏನೂ ಗೊತ್ತಿಲ್ಲ ಅವರು ಒಂಥರ ಕರುಣಾಮಯಿ ನಾನು ನೇರವಾಗಿ ಹೇಳ್ತೀನಿ ನಾನೊಂದು ಸ್ಟೇಟ್ ಲೆವೆಲ್ ಲೀಡ್ರಾಗಿ ಹೇಳ್ತಾ ಇದ್ದೀನಿ ಅವ್ರು ಯಾವತ್ತೂ ಆ ಸಮುದಾಯದಲ್ಲಿ ಒಂದು ಈಗ ಹೇಳಿದ್ರು ಯಾರೋ ಒಬ್ರು ಅಂಬೇಡ್ಕರ್ ಅಂಬೇಡ್ಕರ್ ರೂಪದಲ್ಲೇ ನೋಡ್ತಾ ಇದೀವಿ ಯಾಕೆಂದ್ರೆ ಸರ್ವಧರ್ಮಗಳಿಗೆ ಅವರು ತಲೆ ಬಾಕ್ಕೊಂಡು ಕೆಲಸ ಮಾಡಿದಂಥ ಮಹಾನ್ ಭಾವರು ಇವತ್ತು ಹೆಣ್ಣು ಮಕ್ಕಳಿಗೆ ನಾನು ಸ್ಫೂರ್ತಿಯಾಗಿ ನಿಂತಿದ್ದೀನಪ್ಪ ಅನ್ನೋಂತ ಒಂದು ಧೈರ್ಯ ಕೊಟ್ಟ ಮಹಾನ್ ಭಾವರು ನಾವು ಹೇಳ್ಬಾರ್ದು ಅವ್ರ ಮುಂದೆ ನಾವೆಲ್ಲ ಚಿಕ್ಕವರು ಅವ್ರ ಮುಂದೆ ನಿಂತು ಮಾತಾಡೋ ಶಕ್ತಿನೂ ನಮಗಿಲ್ಲ ಆದರೆ ಇವತ್ತು ಹೇಳ್ತಾ ಇದ್ದೀನಿ ಇಲ್ಲಿ ಬಂದಿರೋಂಥ ರಾಜಕಾರಣಿಗಳು ರಾಜ ಅಧ್ಯಕ್ಷಗಳು ಮುಖಂಡರು ತುಂಬಾ ಶ್ರಮೆ ಪಟ್ಟು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ಇದು ತುಂಬ ಯಶಸ್ವಿ ಆಗಲಿ ರಾಷ್ಟ್ರ ಮಟ್ಟಕ್ಕೆ ಜಿಲ್ಲಾ ಮಟ್ಟಕ್ಕೆ ಎಲ್ಲ ತಲುಪಲಿ ಅಂತ ಹೇಳ್ತಾ ಬಂದಿರಂತ ನನ್ನ ಪ್ರೀತಿಯ ಹೋರಾಟಗಾರರಿಗೆ ಹೃದಯಪೂರ್ವಕವಾಗಿ ಹಾಗೂ ನಮ್ಮ ಅಣ್ಣನವರೆಗೂ ಧನ್ಯವಾದಗಳು ಥ್ಯಾಂಕ್ ಯು ನಾನು ಬಹಳ ಬೆಂಬಲಿಗೆ ಅಂತ ಹೇಳ್ಕೊಳ್ತೀನಿ ಇವತ್ತು ಅವರು ಕಣ್ಣಲ್ಲ ನೀರು ನೋಡಿಕೊಂಡು ನನಗೆ ಅರ್ಥ ಆಯಿತು ಈ ಜನಗಳ ಸೇವೆಯಲ್ಲಿ ಎಷ್ಟು ಅವರು ಒಳಗಡೆ ಅಂದರೆ ಅವರು ಫುಲ್ ಆಗಿದ್ದಾರೆ ಇವತ್ತು ನಾವು ಜೂನಿಯರ್ ಅಂಬೇಡ್ಕರ್ ಅಂತ ಒಂದು ಪದವಿ ಅಂತ ಹೇಳ್ಕೊಂತ ಇದ್ದೀವಿ ಅಂಬೇಡ್ಕರ್ ಇದಾರೆ ಹುಡ್ಕೊಂಡು ಮಾಡ ಕೆಲಸಗಳಲ್ಲಿ ನಾವು ಜೊತೆ ಸೇರ್ ಈ ಮೆರವಣಿಗೆ ಕಡೆಯಿಂದ ನಾವ್ ಎಲ್ಲರಿಗೂ ಮೆಸೇಜ್ ಕೊಡ್ಬೇಕಂತ ಅರ್ಥ ಮಾಡ್ತೀವಿ ಅಂದ್ರೆ ತೆಲುಗು ಅಲ್ಲಿ ಅಂತ ಜನ ಜೊತೆ ವಚ್ಚಿ ಒಗ್ತು ಪಣಚ್ಲಾ ಅಂತ ಇಬ್ ಸೇರ್ ಅಂಟೆ ಜನಗಳು ಚೆಪ್ಪಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ಹಣ್ಣಿಕೊಂಡಿರುವಂತಹ ಹೂಡಿ ಅಹ್ ಚಿನ್ನಿ ಅವರಿಗೆ ನಾವು ಹೃದಯ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಎಲ್ಲ ಸ್ವಾಮೀಜಿಗಳು ಸಿಖ್ ಸಮುದಾಯದಿಂದ ಬಂದಿರುವಂತಹ ಪಾದ್ರಿಯರು ಕ್ರಿಸ್ತ ಸಮುದಾಯದಿಂದ ಎಲ್ಲಾ ಧರ್ಮಗುರು ಸರ್ವಧರ್ಮಗುರುಗಳು ಹೂಡಿ ಚೆನ್ನಿ ಅವರಿಗೆ ಹೃದಯ ಪೂರ್ವಕ ಮತ್ತು ಎಲ್ಲ ಸಹೋದರರು ಮತ್ತು ಯಾರ್ಯಾರು ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಬಹಳಷ್ಟು ಶ್ರಮ ವಹಿಸಿದ್ದಾರೆ ಅವ್ರಿಗೆ ಭಗವಂತ ಅಲ್ಲ ಪರಮಾತ್ಮ ಶಕ್ತಿ ಪೂರ್ತಿ ಸ್ಫೂರ್ತಿ ಸಾಮರ್ಥ್ಯ ನೀಡಲಿ ಜೈ ಹಿಂದೆ ಕನ್ನ ಜಯ ಕರ್ನಾ ನಮ್ಗೆ ಏನ್ ಎದುರಾಡ್ತಾ ಅಂದ್ರೆ ಬಾಬಾ ಸಾಹೇಬ್ ಅವರು ಹೇಳ್ತಾರೆ ಅವರು ಶಿಕ್ಷಣ ಸಂಘಟನೆ ಹೋರಾಟಕ್ಕಿಂತ ಶಿಕ್ಷಿಸು ಸಂಘಟಿಸು ಹೋರಾಟ ಮಾಡು ಒಂದು ಸಾಂಸ್ಕೃತಿಕವಾದ ವಿಚಾರಿದೆ ಅದು ನಮ್ಮ ದಲಿತರ ಒಂದು ಮಾಧ್ಯಮ સાંસ્કૃતિક ઉછાર દ્વારા જે પ્રતિદિવેક સાંસ્કૃતિક વિચાર દ્વારા ಏನು ಅನ್ನು ವ್ಯಾಖ್ಯಾನಿಸಬೇಕು ಇವತ್ತು ಅಂಬೇಡ್ಕರ್ ವಾದ ಏನು ಅಂದ್ರೆ ಸಮ ಸಮಾಜವಾದ ಸಮಾನತೆಯ ಸಮಾನತೆ ನ್ಯಾಯ ಸಂವಿಧಾನ ಇದೆ ವೈಚ್ಯ ಬಹಳ ಮುಖ್ಯವಾಗಿ ಇವತ್ತಿನ ಎರಡ್ ಸಾವಿರದ ಎಂಟುನೂರು ಪಕ್ಷಗಳು ಇದ್ದಾವೆ ರಿಜಿಸ್ಟರ್ ಆಗಿದೆ ನಮ್ಮ ದೇಶದಲ್ಲಿ ಆದ್ರೆ ನನ್ನ ವ್ಯಾಖ್ಯಾನದ ಪ್ರಕಾರ ಅವರ ಅಂಬೇಡ್ಕರ್ ವಾದಿಗಳ ವ್ಯಾಖ್ಯಾನದ ಪ್ರಕಾರ ಎರಡ್ ಸಾವಿರದ ಎಂಟುನೂರು ಪಕ್ಷಗಳು ಯಾರು ಕೂಡ ಅಂಬೇಡ್ಕರ್ ವಾದಿ ಮತ್ತೆ ಸಂವಿಧಾನ ಎದುರಿಸ್ತಾ ಇಲ್ಲ ಯಾರಾದ್ರೂ ಸಂವಿಧಾನ ಎತ್ತರಿಸ್ತಾ ಇದ್ದಾರೆ ಅಂದ್ರೆ ನಿಮ್ಮಂತ ನಮ್ಮಂತ ಸಮಾಜವಾದಿಗಳು ಮಾತ್ರ ಅಂತ ನಾನು ಹೆಮ್ಮೆಯಿಂದ ಹೇಳಕ್ಕೆ ಬಾಬಾ ಸಾಹೇಬ್ ವಿಚಾರಗಳು ಶಿಕ್ಷಣ ಅಂತಾರೆ ಆ ಶಿಕ್ಷಣ ಅಂದ್ರೆ ಪಠ್ಯ ಪುಸ್ತಕ ಶಿಕ್ಷಣ ಮಾತ್ರ ಅಲ್ಲ ಆ ಶಿಕ್ಷಣ ಪಠ್ಯ ಪುಸ್ತಕ ಶಿಕ್ಷಣ ಚಳುವಳಿಯ ಶಿಕ್ಷಣ ಸೊ ನಾವ್ ಇವತ್ತಿನ ಚಳುವಳಿ ಸೇರ್ಕೋಬೇಕು ಚಳುವಳಿ ಶಿಕ್ಷಣದ ಮುಖಾಂತರ ಸತ್ಯ ಇತಿಹಾಸ ಗೊತ್ತಾಗುತ್ತೆ ನಮ್ಗೆ ಪ್ರತಿರೋಧದ ಇತಿಹಾಸ ಗೊತ್ತಾಗುತ್ತೆ ಮತ್ತೆ ಬಹಳ ಮುಖ್ಯವಾಗಿ ಬಾಬಾ ಸಾಹೇಬ್ ಹೋಲಿಕೆ ಏನು ಬಾಬಾ ಓದಿದ ಆರ್ಟ್ಸ್ ಸಮಾಜಶಾಸ್ತ್ರ ಕಾನೂನು ಅರ್ಥಶಾಸ್ತ್ರ ರಾಜಕೀಯ ವಿಚಾರದಲ್ಲಿ ಇವತ್ತು ನಮಗೆ ಉತ್ತಮ ನಾಗರಿಕರಾಗಲು ಉತ್ತಮ ವಿಚಾರ ಬೆಳೆಸ್ಬೇಕು ಅಂದ್ರೆ ಬಹಳ ಮುಖ್ಯವಾಗಿ ಆರ್ಟ್ಸ್ ಓದಬೇಕು ಆರ್ಟ್ಸ್ ಸಾಹಿತ್ಯದ ಜೊತೆ ನಾವು ಅರ್ಥ ಮಾಡಬಹುದು ಇವತ್ತು ಹೆಮ್ಮೆಯಿಂದ ಹೇಳ್ತೀವಿ ಆರ್ಟ್ಸ್ ಸ್ಟೂಡೆಂಟ್ಸ್ ಎಲ್ಲ ಒಂದ್ ಕಡೆ ನಿರ್ಲಕ್ಷ್ಯ ಮಾಡ್ತೀವಿ ಯಾಕಂದ್ರೆ ದುಡ್ಡು ಇಲ್ಲ ಅನ್ನೋ ಒಂದ್ ಕಾರಣಕ್ಕೆ ಆದ್ರೆ ಯಾರಾದ್ರೂ ನಿಜವಾದ ದೇಶ ನಿರ್ಮಾಣ ಮಾಡೋದು ಎತ್ತಿ ಕೈ ಅಂದ್ರೆ ಅದೇ ಆರ್ಟ್ಸ್ ಸ್ಟೂಡೆಂಟ್ಸ್ ಬಾಬಾ ಸಾಹೇಬ್ಬ ಮಾದರಿ ಹೇಳಿ ಇವತ್ತು ನಾವು ಈ ಸಾಂಸ್ಕೃತಿಕ ಪರಂಪರೆ ಮುಖಾಂತರ ನಾವೆಲ್ಲ ಒಂದು ಸಮಾಜದ ನಾವು ಮುಂದೆ ಸಹ ನಮ್ಮ ಹುಡಿ ಚೆನ್ನಾಗಿರ್ಬೋದು ನಮ್ಮ ಮುನಿ ಮಾರಪ್ಪ ಎಲ್ಲ ಸಮಸಮಾಜವಾದಿಗಳು ಯಾಕಂದ್ರೆ ನಾವು ಇವತ್ತಿನ ಗಟ್ಟಿಯಾಗಿ ಏನ್ ಕಟ್ಟಬೇಕು ಅಂದ್ರೆ ಪರಿವರ್ತನೆ ಅಂದ್ರೆ ಹೋರಾಟ ಮಾಡಿದ್ರೆ ಸಾಂತು ಈ ಕುರ್ಚಿನ ಅಲ್ಲಾಡಿಸೋ ರಾಜಕೀಯ ಪ್ರಜ್ಞೆಯನ್ನೋದು ಕಟ್ತಾ ಬರಬೇಕು ಅದೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದ ಅದೇ ನಮ್ಮ ತಂದೆ ಕಿರಿಯಾರ್ವಾದ ಅದೇ ನಮ್ಮ ಕಾಂಶೀಲವಾದ ಆ ಸಮ ಸಮಾಜದ ಕಾಂಶೀಲವಾದ ನಾವು ಎತ್ತಿಡಿಬೇಕು ಅಂತ ಹೇಳಿ ನನ್ನ ಮಾತುಕ ಮಾತು ಹೇಳ್ಬಿಟ್ಟು ಜಲ ಹೇಳ್ಬಿಟ್ಟಂತೀನಿ ನೀರ ಕಂಡಲ್ಲಿ ಮುಳುಗುಗಳಯ ಮರವ ಬರಯ್ಯ ಸುತ್ತುಗಳಯ ಬಜಲ ಒಣಗಿರ ಮರ ಮೆಚ್ಚಿದವರು

ನನ್ನ ಬಾಯಿಯಿಂದ ಬರುವ ವಿಚಾರಗಳು ಭ್ರಷ್ಟಾಚಾರದ ವಿಚಾರ ಅದರಲ್ಲಿ ನಿರತೆಗೆ ಸೂಕ್ತವಾದ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಈ ಸಮುದಿಯನ್ನು ನೆನಪು ಬಹಳ ಶ್ರೋಸಿದೆ ಹಾಗೆ ಮನೆಯಲ್ಲಿ ಭಾಗವಹಿಸಿದಂತಹ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಈ ಕಾರ್ಯಕ್ರಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸರ್ ಜಿ ಎನ್ ರಾಮರ ನೆನಪಿನಲ್ಲಿ ನಾವು ನೋಡಿದ್ದೆ ಅವರಿಗೆಲ್ಲ ನಮ್ಮಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ وڏي چينه وري کي منھن اڏڻا ونگل سويستاني ملامت ڏيڻ جو مڪمل ڪم ڪيو